ಬಿ.ಎಸ್ ಸಿಂಧೂರಿಗೆ ತಿರುಗೇಟು ನೀಡಿದ ಜಮಖಂಡಿ ಶಾಸಕ ಜಗದೀಶ್ ಗುಡಗುಂಟಿ. ಸಾಕ್ಷಾತ್ಕಾರ ಭವನ ಶಾಸಕರ ಗೃಹ ಕಚೇರಿಯಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರೈತ ಮುಖಂಡರೆಂದು ತಾವೇ ಹೇಳಿಕೊಳ್ಳುತ್ತಿರುವ ಸ್ವಾರ್ಥಿ ಹಾಗೂ ಮೂರ್ಖ ರಾಜಕಾರಣಿ ಬಿಎಸ್ ಸಿಂಧೂರ್ ಅವರು ಪತ್ರಿಕೆಯಲ್ಲಿ ಹೇಳಿಕೆ ಕೊಟ್ಟಿರುತ್ತಾರೆ. ಶಾಸಕ ಜಗದೀಶ್ ಗುಡಗುಂಟಿ ನಿರ್ಲಕ್ಷ್ಯದಿಂದ ನೀರಾವರಿ ಯೋಜನೆ ತುಂಗಳ ಸಾವಳಗಿ ಏತ ನೀರಾವರಿ ಯೋಜನೆ ನೀರು ಬರುತ್ತಿಲ್ಲ, ರೈತರ ಬಗ್ಗೆ ಕಾಳಜಿ ಇಲ್ಲ, ತನ್ನ ಮೂವತ್ತೆಂಟು ವರ್ಷದ ರಾಜಕೀಯ ಜೀವನದಲ್ಲಿ ಇಂಥ ಅಪ್ರಜ್ಞಾವಂತ ಶಾಸಕರು ನೋಡಿಲ್ಲ ಅಂತ ಹೇಳಿದ್ದು ಖಂಡನೆಯಾಗಿದೆ. ಮಾಧ್ಯಮದವರ ಮೂಲಕ ಅವರನ್ನು ಕೇಳುತ್ತೇನೆ, ತಾವೇನು ತಮ್ಮ ಮೂವತ್ತೆಂಟು ವರ್ಷದ ರಾಜಕೀಯ ಅವಧಿಯಲ್ಲಿ ಏನು ಸಾಧಿಸಿದ್ದೀರಿ? ಯಾರಿಗೆ ಏನು ಸಹಾಯ ಸಹಕಾರ ಮಾಡಿದ್ದೀರಿ? ವೈಯಕ್ತಿಕವಾಗಿ ಸಮಾಜಕ್ಕೆ ತಮ್ಮ ಕೊಡುಗೆ ಏನು? ನೀವು ಒಬ್ಬ ಸ್ವಾರ್ಥ ರಾಜಕಾರಣಿಗಳು, ಲಾಭಕ್ಕಾಗಿ ಆತುರಿದವರು, ಸ್ವಂತ ಲಾಭಕ್ಕಾಗಿ ನನಗೆ ಆ ಸ್ಥಾನ ಬೇಕು, ಈ ಸ್ಥಾನ ಬೇಕು ಅಂತ ಪಕ್ಷಗಳನ್ನು ಬದಲಿಸುತ್ತಾ ಬಂದಂತಹ ಮಹಾ ನಾಲಾಯಕ್ ರಾಜಕಾರಣಿ. ಇದು ಎಲ್ಲರಿಗೂ ಗೊತ್ತಿರುವ ವಿಷಯ. ಇದನ್ನು ನಾನು ಬಯಲು ಮಾಡುತ್ತೇನೆ. ಬಿಎಸ್ ಸಿಂಧೂರವರೇ, ಇಷ್ಟು ದಿನ ನೀವು ಒಂದು ಮುಖವನ್ನು ನೋಡಿದ್ದೀರಿ, ಇನ್ನು ಮುಂದೆ ಇನ್ನೊಂದು ಮುಖವನ್ನು ನೋಡುತ್ತೀರಿ ಎಂದು ಹೇಳಿದರು.
ರೈತ ಮುಖಂಡರೆಂದು ತಾವೇ ಹೇಳಿಕೊಳ್ಳುತ್ತಿರುವ ಸ್ವಾರ್ಥಿ ಹಾಗೂ ಮೂರ್ಖ ರಾಜಕಾರಣಿ ಬಿ ಎಸ್ ಸಂಧೂರ್ ಅವರು ಪತ್ರಿಕೆಗಳಲ್ಲಿ ಹೇಳಿಕೊಟ್ಟಿದ್ದು, ಶಾಸಕ ಜಗದೀಶ್ ಗುಡಗುಂಟಿ ನಿರ್ಲಕ್ಷ್ಯದಿಂದಾಗಿ ತುಂಗಳ ಸಾವಳಗಿ ಏತ ನೀರಾವರಿ ಯೋಜನೆಯ ನೀರು ಬರುತ್ತಿಲ್ಲ, ರೈತರ ಬಗ್ಗೆ ಕಾಳಜಿ ಇಲ್ಲ. ತನ್ನ ಮೂವತ್ತೆಂಟು ವರ್ಷದ ರಾಜಕೀಯ ಜೀವನದಲ್ಲಿ, ಅಂದ್ರೆ ಅವರು ಸಿಂಧೂರವರ ಮೂವತ್ತೆಂಟು ವರ್ಷ ರಾಜಕೀಯ ಜೀವನದಲ್ಲಿ ಇಂಥ ಅಪ್ರಜ್ಞಾವಂತ ಶಾಸಕರನ್ನು ನೋಡಿಲ್ಲ ಅಂತ ಹೇಳುವುದು ಖಂಡನೀಯವಾಗಿದೆ. ಅಪ್ರಜ್ಞಾವಂತ ಶಾಸಕ ಅಂತ ನನಗೆ ಹೇಳ್ತಾರೆ. ಈ ಮೂಲಕ ನಾನು ಅವರಿಗೆ ಕೇಳುತ್ತೇನೆ, ತಾವೇನು ತಮ್ಮ ಮೂವತ್ತೆಂಟು ವರ್ಷ ರಾಜಕೀಯ ಅವಧಿಯಲ್ಲಿ ಏನು ಸಾಧಿಸಿದ್ದೀರಿ? ಯಾರಿಗೂ ಏನು ಸಹಾಯ ಸಹಕಾರ ಮಾಡಿದ್ದೀರಿ? ವೈಯಕ್ತಿಕವಾಗಿ ಸಮಾಜಕ್ಕೆ ತಮ್ಮ ಕೊಡುಗೆ ಏನು? ನೀವು ಒಬ್ಬರು ಸ್ವಾರ್ಥ ರಾಜಕಾರಣಿಗಳು, ಲಾಭಕ್ಕಾಗಿ ಹಾತೊರೆದವರು, ಸ್ವಂತ ಲಾಭಕ್ಕಾಗಿ ನನಗೆ ಆ ಸ್ಥಾನ ಬೇಕು, ಈ ಸ್ಥಾನ ಬೇಕು ಅಂತ ಪಕ್ಷಗಳನ್ನು ಬದಲಿಸುತ್ತಾ ಬಂದಂತಹ ಮಹಾ ನಾಲಾಯಕ ರಾಜಕಾರಣಿ. ಇದು ಎಲ್ಲರಿಗೂ ಗೊತ್ತಿರುವ ವಿಷಯ. ಇದು ನಾನು ಬಯಲು ಮಾಡುತ್ತಿದ್ದೇನೆ. ನಾನು ಅಪ್ರಜ್ಞಾವಂತನಾಗಿದ್ದರೆ ನಲವತ್ತು ಸಾವಿರ ಜನರಿಗೆ ಪ್ರತ್ಯಕ್ಷವಾಗಿ ಮತ್ತು ಅಪ್ರತ್ಯಕ್ಷವಾಗಿ ಜೀವನೋಪಾಯಕ್ಕಾಗಿ ಉದ್ಯೋಗವನ್ನು ಒದಗಿಸಲಾಗುತ್ತಿತ್ತೇ? ಲಕ್ಷಾಂತರ ರೈತರ ಬದುಕಿಗೆ ನಾನೊಬ್ಬ ಸಹಕಾರಿಯಾಗುತ್ತಿರಲಿಲ್ಲ. ಜೀವನದ ಮೌಲ್ಯಗಳ ಬಗ್ಗೆ ಎತ್ತಿ ಹಿಡಿದು ವಿವಿಧ ವಿಧಿತರನಾಗಿ ಆಧ್ಯಾತ್ಮಿಕ, ಧಾರ್ಮಿಕ, ಸಾಂಸ್ಕೃತಿಕ, ಶೈಕ್ಷಣಿಕ, ರಾಜಕೀಯ ಚಟುವಟಿಕೆಗಳಿಗೆ ಸ್ಪಂದಿಸುತ್ತಿರುವುದಿಲ್ಲ.
ಸರ್ಕಾರದ ಹಂತದಲ್ಲಿರುವ ಜನಪರ ಹೊಸ ಹೊಸ ಯೋಜನೆಗಳನ್ನು ಹಮ್ಮಿಕೊಂಡು ಅನುಷ್ಠಾನಗೊಳಿಸುವ ಪ್ರಯತ್ನ ಮಾಡುತ್ತಿರಲಿಲ್ಲ. ಬಿ ಎಸ್ ಸಿಂಧೂರವರೇ, ಸ್ವಾರ್ಥ ಬಿಟ್ಟು ಜನಸೇವೆ ನೀವೇನು ಮಾಡಿದ್ದೀರಿ? ಏನೂ ಇಲ್ಲ. ಪಕ್ಕಾ ನಾಲಾಯಕ ಸ್ವಾರ್ಥ ರಾಜಕಾರಣಿಗಳಾಗಿದ್ದೀರಿ ಎಂದು ಈ ಮೂಲಕ ತಿಳಿಪಡಿಸುತ್ತಿದ್ದೇನೆ. ಇನ್ನು ಮುಂದೇನಾದರೂ ನನ್ನ ತಂಟೆಗೆ ಬಂದರೆ ನಿಮ್ಮನ್ನು ಅಧೋಗತಿಗೆ ಇಳಿಸೇ ಬಿಡುತ್ತೇನೆ ಎಂದು ತಿಳಿಪಡಿಸಿ ಎಚ್ಚರಿಕೆ ಇರಲಿ.